ಓಂ ದ್ರಾಂ ದ್ರೀಂ ದ್ರೌಂ ಸಹ ಬುಧಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಬುಧ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಸ್ವಂತ ಮನೆಗೆ ಪ್ರವೇಶ ಆಗ್ತಾ ಇದ್ದಾನೆ. ಹದಿನಾಲ್ಕನೇ ತಾರೀಕು ಜೂನ್ ಪ್ರವೇಶ ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಜೂನ್ವರೆಗೂ ಕೂಡ ಬುಧ ಮಿಥುನ ರಾಶಿನಲ್ಲಿರ್ತಾನೆ. ಹಾಗೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗಬೇಕು ಅಂದರೆ ನಿಮಗೆ ಬುಧ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಇರಬೇಕು. ಅವಾಗ ನಾನು ಹೇಳ್ತಕ್ಕಂಥದ್ದು ಇಪ್ಪತ್ತು ಪರ್ಸೆಂಟು ನಿಮಗೆ ಅಪ್ಲೈ ಆಗುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅಪ್ಲೈ ಆಗಲ್ಲ. ಸೊ ನೋಡಿ, ಜೀವನದಲ್ಲಿ ಬುಧ ಮಾತಿಗೆ ಕಾರಕ. ಜೀವನದಲ್ಲಿ ಮಾತನ್ನ ನಾವು ನೋಡ್ಕೊಂಡಾಡಬೇಕು. ಯಾಕೆಂದರೆ ಜೀವನದಲ್ಲಿ ನಾವು ಪಾಪ ಮಾಡ್ತಕ್ಕಂಥದ್ದೇ ಈ ಮಾತಿಂದ. ಅತಿ ಹೆಚ್ಚು ಪಾಪ ಆಗದೆ ಮಾತಿಂದ ಅಂತೆ, ಬೇರೆದ್ರಲ್ಲಿ ಕಡಿಮೆ. ಯಾಕೆಂದರೆ ಒಂದು ಮಾತು ಮಿಸ್ ಆಗಾಡಿದರೆ ಆ ವ್ಯಕ್ತಿಯ ಮರ್ಯಾದೆ ಹೋಗ್ಬಿಡ್ಬೋದು. ಒಂದು ಮಾತು ತಪ್ಪು ಗೈಡೆನ್ಸ್ ಕೊಟ್ಟರೆ ಆ ವ್ಯಕ್ತಿ ಜೀವನ ಹಾಳಾಗ್ಬೋದು. ಸೊ ಒಂದು ಮಾತಿಂದ ಇನ್ನೊಬ್ಬರಿಗೆ ನೋವಾಗ್ಬೋದು. ಇವತ್ತು ನಾವು ಒಳ್ಳೆಯವರು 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 ಅಂತ ಹೇಳ್ಕೊತೀವಿ, ಆದರೆ ನಾವು ಎಷ್ಟರ ಮಟ್ಟಿಗೆ ಒಳ್ಳೆಯವರು ಅನ್ನೋದನ್ನು ಈ ಮಾತಿನಿಂದನೇ ಅಳೆಯೋದು. ಯಾವ ವ್ಯಕ್ತಿ ಒಳ್ಳೆಯವನು ಇನ್ನೊಬ್ಬರ ಬಗ್ಗೆ ಕೊಂಕು ಮಾತಾಡೋಕ್ಕೋಗಲ್ಲ, ಇನ್ನೊಬ್ಬರ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕೋಕ್ಕೋಗಲ್ಲ, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾತಾಡೋಕ್ಕೋಗಲ್ಲ, ಅವಮಾನ ಮಾಡೋಕ್ಕೋಗಲ್ಲ. ಆದರೆ ನಾವು ಜೀವನದಲ್ಲಿ ಇವೆಲ್ಲನೂ ಮಾಡ್ತಾಯಿದ್ದೀವಿ. ಇವತ್ತು ನಾವು ಒಳ್ಳೆಯವರು ಅಂತ ಹೇಳ್ಕೊತೀವಿ, ಆದರೆ ಮಾತಾಡೋ ಮಾತುಗಳು ಇನ್ನೊಬ್ಬರಿಗೆ ನೋವು ತರ್ತಾ ಇದೆ. ಸೊ ನಾವು ಯಾರ ಬಗ್ಗೆ ಮಾತಾಡಬೇಕಂತೆ ಗೊತ್ತಾ? ಜೀವನದಲ್ಲಿ ಪೂರ್ತಿ ಕೆಟ್ಟವರು ಅಂತ ಯಾರಿದ್ದಾರೆ ಅವ್ರ ಬಗ್ಗೆ ಮಾತಾಡಬೇಕಂತೆ. ಪುಣ್ಯ ಬರುತ್ತೆ, ಪುಣ್ಯ ಬರುತ್ತೆ. ಒಬ್ಬ ವ್ಯಕ್ತಿಗೆ ಜ್ಞಾನನೇ ಇಲ್ಲ, ಸ್ವಲ್ಪ ದಡ್ಡ ಬುದ್ಧಿ ಇರ್ಬೋದು, ಇಲ್ಲ ಅತಿ ಬುದ್ಧಿವಂತಿಕೆ ಇರ್ಬೋದು, ಏನೋ ಒಂದು ದಡ್ಡ ಬುದ್ಧಿ ಅಂತಲೇ ತಿಳ್ಕೊಳ್ಳೋಣ. ಆ ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು. ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ, ತಪ್ಪು ತಪ್ಪು ಕೆಲಸ ಮಾಡ್ತಾ ಇರ್ತಾರೆ, ಅದು ಕಾಮನ್. ನಾವು ನಾವು ಎಲ್ಲರಿಗೂ ಕೋಪ ಬಂದೇ ಬರುತ್ತೆ. ಮನೇಲಿ ಅಪ್ಪ ಅಮ್ಮ ಇದ್ದಾರ, ಬೇರೆ ಜನಗಳೇ ಆಗಿರ್ಬೋದು, ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಂದಿದ ತಕ್ಷಣ ಎಲ್ಲರೂ ಬೈದು ಬಿಡ್ತಾರೆ. ನೋ, ಆ ವ್ಯಕ್ತಿ ಅಧಾರ್ಮಿಕನ, ಇನ್ನೊಬ್ಬರಿಗೆ ಉದ್ದೇಶಪೂರ್ವಕವಾಗಿ ಕೆಟ್ಟದ್ದು ಮಾಡ್ತಾನ ಅಂಥವ್ರ ಬಗ್ಗೆ ಬೇಕಾದ್ರೆ ಮಾತಾಡಿ, ದಿನ ಮಾತಾಡೋಕೆ ಹೋಗ್ಬೇಡಿ, ಬಾಯಿ ಚಪ್ಪಲಕ್ಕೆ ಮಾತಾಡಿ, ಪುಣ್ಯನೇ ಬರುತ್ತೆ, ತೊಂದರೆ ಇಲ್ಲ. ಆದರೆ ನಾವುಗಳು ಮಾತಾಡ್ತಕ್ಕಂಥ ಕೆಲಸ ಇವತ್ತು ಒಬ್ಬ ವ್ಯಕ್ತಿಗೆ ಜ್ಞಾನನೇ ಇರಲ್ಲ ಅಂಥವ್ರ ಬಗ್ಗೆ ಮಾತಾಡ್ತೀವಿ. ಅವನಿಗೆ ಗೊತ್ತಿಲ್ಲ, ತಪ್ಪು ಮಾಡ್ತಾನೆ, ಏನು ಮಾಡೋಕ್ಕಾಗತ್ತೆ? ಮಕ್ಕಳು ಗೊತ್ತಿಲ್ಲ ಅವಕ್ಕೆ ಹೋಗಿ ಹೊಡಿತವೆ, ಏನು ಬೇಕಾಗಿ ತಿಂತವೆ, ಹೆಂಗೆ ಬೇಕಾಗಿ ಮಾತಾಡ್ತವೆ. ನಾವೇನಾದರೂ ಇದು ಮಾಡೋಕೆ ಹೋಗ್ತೀವ ಮಕ್ಕಳನ್ನ, ಏ ಅವಕ್ಕಿನ್ನೂ ಬುದ್ಧಿ ಬೆಳೆದಿಲ್ಲ ಬಿಡಪ್ಪ ಅಂತೀವಿ. ಹಂಗೇನೆ ದೊಡ್ಡ ಜನರ ಬುದ್ಧಿನೂ ಕೂಡ ಕಡಿಮೆ ಇದ್ದಾಗ ನಾವು ಅವ್ರಿಗೆ ಕೊಂಕು ಮಾತಾಡೋಕ್ಕೆ ಹೋಗಬಾರ್ದು, ಅವಮಾನ ಮಾಡೋಕ್ಕೆ ಹೋಗಬಾರ್ದು. ಅದು ಕಾಮನ್, ಏನು ಮಾಡೋಕ್ಕಾಗಲ್ಲ. ಬಟ್ ನಾವುಗಳು ಇವತ್ತು ಅದನ್ನೇ ಮಾಡೋದು. ನಾವು ಒಳ್ಳೆಯವರು ಅಂತ ಹೇಳ್ಕೊತೀವಿ, ಏ ನಿಂಗೆ ಅದು ಗೊತ್ತಿಲ್ವಾ ಇದು ಗೊತ್ತಿಲ್ವಾ ಅಂತ ಮನಸ್ಸಿಗೆ ನೋವು ಮಾಡ್ತೀವಿ. ಇದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಇವತ್ತಿದೇ ನಡೀತಕ್ಕಂಥದ್ದು ಕಲಿಯುಗದಲ್ಲಿ. ಏ ಇವು ನನ್ನ ಪಕ್ಕ ಇವ್ರು ನಿಂತ್ಕೊಂಡ್ರೆ ಡ್ರೆಸ್ ಸೆನ್ಸೇ ಗೊತ್ತಿಲ್ಲ ಇವ್ರಿಗೆ, ಹೆಂಗೆ ಮಾತಾಡಬೇಕು ಗೊತ್ತೇ ಇಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಇರೋದಕ್ಕೆ ಹಂಗಿದ್ದಾರೆ.
ಯಾವ ವ್ಯಕ್ತಿ ಕೆಟ್ಟದ್ದು ಮಾಡ್ತಾನೆ ಇನ್ನೊಬ್ಬರಿಗೆ, ಮಾತಾಡಿ ಅವನ ಬಗ್ಗೆ. ಏ ಇವ್ನು ಕೆಟ್ಟದ್ದು ಮಾಡ್ತಾನಪ್ಪ ಹುಷಾರಾಗಿರು ಅಂತ ಹೇಳಿ ಇನ್ನೊಬ್ಬರಿಗೆ ಅವನ ಜೀವನ ಕಾಪಾಡ್ದಂಗೆ ಆಗುತ್ತೆ. ಅದು ಅವನು ಸಂಪೂರ್ಣವಾಗಿ ಕೆಟ್ಟ ವ್ಯಕ್ತಿ ಅಂತ ಗೊತ್ತಾದರೆ ದಡ್ಡ ವ್ಯಕ್ತಿಗಳ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಅಥವಾ ಒಬ್ಬ ಒಳ್ಳೆ ವ್ಯಕ್ತಿ ಅವನೇನೋ ಮಿಸ್ ಆಗಿ ತಪ್ಪು ಮಾಡ್ದ, ಅವನ ಬಗ್ಗೆನೂ ಮಾತಾಡೋಕೆ ಹೋಗ್ಬೇಡಿ, ಯಾಕೆಂದ್ರೆ ಮಿಸ್ ಆಗಾಗಿರುತ್ತೆ. ಅದಕ್ಕೆ ದೇವ್ರು ಕ್ಷಮಿಸ್ಕೋತಾನೆ, ಅಥವಾ ಅವನಿಗೆ ಪಶ್ಚಾತ್ತಾಪ ಆದರೆ ಪಾಪ ಅಲ್ಲೇ ಹೋಗುತ್ತೆ, ಸಮಸ್ಯೆ ಹೊರಟೋಗುತ್ತೆ. ಯಾರು ಮಾತಾಡ್ತಾರಲ್ಲ ಒಳ್ಳೆ ವ್ಯಕ್ತಿ ಬಗ್ಗೆ ಅವನಿಗೆ ಅಂಟ್ಕೊಳ್ಳುತ್ತೆ ಬಂದು, ನೆನಪಲ್ಲಿರಲಿ. ಈ ಇದೆಲ್ಲ ಬರೋದೆಲ್ಲ ಮಾತಿಂದ. ಈ ಮಾತನ್ನು ಅದಕ್ಕೆ ನೋಡ್ಕೊಂಡು ಮಾತಾಡ್ಬೇಕು ಜೀವನದಲ್ಲಿ. ಮಾತಿಗೆ ಕಾರಕ ಅಂತ ಬುಧನ ಕೊಟ್ಟಿದ್ದಾರೆ. ಬುಧ ಕನ್ನಿಂಗು, ಕಲಿಯುಗದಲ್ಲಿ ಮೋಸ್ಟ್ ಡೇಂಜರಸ್ ಬುಧ. ಹೆಂಗೆ ಬೇಕಂಗೆ ಮಾತಾಡಿಸ್ಬಿಟ್ಟು ಓವರ್ ಕಾನ್ಫಿಡೆನ್ಸಲ್ಲಿ ಮಾತಾಡಿಸ್ಬಿಡ್ತಾನೆ ಒಂದೊಂದ್ಸಲ, ಅದು ಸಮಸ್ಯೆ ತಂದು ಕೊಡುತ್ತೆ. ಗೊತ್ತಿಲ್ಲದೇ ಮಾತಾಡಿದ್ರು ಒಂಥರ, ಇಲ್ಲ ನಾನು ನಾನು ಅಂದ್ಕೊಂಡು ಮಾತಾಡೋರು ಇರ್ತಾರೆ, ಅಲ್ಲೂ ಸಮಸ್ಯೆ ಅವರಿಗೆ. ಸೊ ಇದೆಲ್ಲ ಮಾತಿಂದ ಬರ್ತಕ್ಕಂಥ ಸಮಸ್ಯೆಗಳು. ಇದನ್ನು ಕೊಟ್ಟಿದ್ದಾರೆ. ಆಧ್ಯಾತ್ಮದಲ್ಲಿ ಬರುತ್ತೆ. ನಮ್ಮ ಜ್ಯೋತಿಷ್ಯದಲ್ಲಿ ಬುಧನ ಕಾರಕ ತಗೋತೀವಿ, ಎರಡನ್ನೂ ಮಿಕ್ಸ್ ಮಾಡಿದರೆ ಮಾತು ಹೆಂಗಿರಬೇಕು. ಗ್ರಹಚಾರ ಕೆಟ್ಟರೆ ಯಾವ ಬುದ್ಧಿವಂತನೂ ಕೂಡ ಯಾವ ಜ್ಞಾನವಂತನೂ ಕೂಡ ಯಾಮರ್ಬೋದು. ಅವನ ಗ್ರಹಚಾರ ಕೆಟ್ಟರೆ ಮಿಸ್ಸಾಗಿ ಮಾತಾಡ್ಬೋದು. ಉದ್ದೇಶಪೂರ್ವಕವಾಗಿ ಮಾತಾಡೋಕೆ ಹೋಗ್ಬೇಡಿ, ದಡ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ. ಇದೆಲ್ಲ ಸ್ವಲ್ಪ ನಾವು ಕೌನ್ಸಿಲಿಂಗ್ ಮಾಡ್ಕೋಬೇಕು. ಓಕೆ ಓಕೆ ಇವಾಗ ಹನ್ನೆರಡು ಲಗ್ನದ ಬಗ್ಗೆ ಮಾತಾಡ್ತಾ ಹೋಗೋಣ. ಹೆಂಗಿರುತ್ತೆ ಫಲ ಈ ತಿಂಗಳು? ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ. ಮೇಷ ಲಗ್ನದವ್ರಿಗೆ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಕಾನ್ಸಂಟ್ರೇಷನ್ ತಪ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಟೆನ್ಷನ್ ಟೈಮು, ಮಾತುಕತೆ ಜಾಸ್ತಿ ಆಗುತ್ತೆ, ವಿಪರೀತ ಕಸಿಬಿಸಿ, ಆದರೆ ಮೀಡಿಯಮ್ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಫರ್ಟ್ ಹಾಕಿದರೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಎಫರ್ಟ್ ಹಾಕ್ತಾಯಿದ್ರೆ ಕಡಿಮೆ ಹಣ. ಆದರೆ ತುಂಬ ಕಷ್ಟಕರವಾಗಿರ್ತಕ್ಕಂಥ ಒಂದು ತಿಂಗಳು ಎಫರ್ಟ್ ಹಾಕೋದ್ರಲ್ಲಿ, ಆದರೆ ದುಡ್ಡು ಬಂದೇ ಬರುತ್ತೆ, ಇಲ್ಲ ಅಂತ ಅಲ್ಲ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ವಿಪರೀತ ಸಮಸ್ಯೆಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಗಲಾಟೆ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಮಾತಿನಿಂದ ಹೆಚ್ಚು. ಹೊಸ ವಧುವರರು ಬಂದರೂ ಕೂಡ ಮದುವೆ ಕಿತ್ತೋಗ್ತಕ್ಕಂಥ ಸಾಧ್ಯತೆ, ಮಾತುಕತೆಯಿಂದ ಮುರಿದು ಬೀಳುತ್ತೆ. ಆರೋಗ್ಯ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ, ಬಿಸ್ನೆಸ್ ಮಾಡ್ತಕ್ಕಂಥವ್ರು ಒಳ್ಳೆಯ ಲಂಸಮ್ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಖುಷಿ ಖುಷಿ ವಾತಾವರಣ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹೊಸ ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಟೈಮ್. ಆರೋಗ್ಯ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಸೆಲ್ಫ್ ಎಫರ್ಟ್ ಹಾಕಬೇಕು ಎಲ್ಲ ವಿಷಯದಲ್ಲೂ ಕೂಡ. ಫೋಕಸ್ ಕಳ್ಕೊಳ್ತಕ್ಕಂಥದ್ದು. ಎಜುಕೇಷನ್ ಎಫರ್ಟ್ ಹಾಕಿದರೆ ವಿನ್, ಇಲ್ಲ ಫೋಕಸ್ ಕಳ್ಕೊತೀರ. ಜಾಬಲ್ಲಿ ಆಲಸ್ಯ ಹೆಚ್ಚಾಗುತ್ತೆ, ಕಿರಿಕಿರಿ ಹೆಚ್ಚಾಗುತ್ತೆ, ಫೈಟ್ ಜಾಸ್ತಿ ಆಗುತ್ತೆ, ಸ್ಯಾಟಿಸ್ಫೈಡ್ ಇರಲ್ಲ. ಬಿಸ್ನೆಸ್ ಮಾಡೋರಿಗೆ ಹಣ ಕಡಿಮೆ ಬರ್ತಕ್ಕಂಥ ಸಮಯ.
ಮದುವೆ ಜೀವನದಲ್ಲಿ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು, ತಾಯಿ ಮಾತು ಕೇಳೋ ಅಥವಾ ಇವರೇ ಏನೋ ಒಂದು ಮಾತಾಡೋಕ್ಕೆ ಹೋಗಿ ಏನೋ ಸಮಸ್ಯೆ ಆಗ್ತಕ್ಕಂಥದ್ದು, ಪ್ರೀತಿ ಕಳ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ವಿಪರೀತ ಟೆನ್ಷನ್ ಟೈಮು, ಡಿಪ್ರೆಷನ್ ಟೈಮು. ಮಾತುಕತೆ ನೋಡ್ಕೊಂಡು ಆಡಬೇಕು. ಮಾತುಕತೆಯಲ್ಲಿ ಜಗಳಗಳು ಬರ್ತಕ್ಕಂಥದ್ದು, ಅವಮಾನಗಳಾಗ್ತಕ್ಕಂಥದ್ದು ಸಣ್ಣ ಪುಟ್ಟ ತೋರಿಸ್ತಾ ಇದೆ. ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಓದಿದ್ದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರ್ ಲೋಡು, ವಿಪರೀತ ಪ್ರೆಷರ್ ಲೋಡು, ಮಾನಸಿಕ ಟೆನ್ಷನ್ ಜಾಸ್ತಿ ಆಗುತ್ತೆ, ಸಮಾಧಾನವಾಗಿರಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಲಾಸ್ ಆಗುತ್ತೆ, ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ. ನಿಮ್ಮ ದಶಾಭುಕ್ತಿ ಸ್ಟ್ರಾಂಗ್ ಆಗಿದ್ರೆ ಇದೇನು ಮ್ಯಾಟ್ರ್ ಆಗಲ್ಲ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಪೆಟ್ಟೊಡೆಯುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಮಾತುಕತೆಯಿಂದ ಹಲವಾರು ಸಂಬಂಧಗಳು ಮುರಿದು ಬೀಳ್ತಕ್ಕಂಥದ್ದು, ಸಮಸ್ಯೆಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೈಲೆಂಟಾಗಿದ್ದರೆ ಒಳ್ಳೆಯದು, ಮಾತುಕತೆ ಆಡೋಕ್ಕೆ ಹೋಗ್ಬಿಡಿ ತಿಂಗಳು. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಮಾತಿನಿಂದ ಗಲಾಟೆ ಜಾಸ್ತಿ ಆಗುತ್ತೆ, ದೈಹಿಕಕ್ಕಿಂತ ಸ್ಕಿನ್ ಪ್ರಾಬ್ಲಮ್ಸು, ಸ್ವಲ್ಪ ನರಗಳ ದೌರ್ಬಲ್ಯ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಪಿಂಪಲ್ಸ್ ಕೂಡ, ಪಿಂಪಲ್ಸ್ ಸ್ಕಿನ್ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಒಂಥರ ಲಾಭಕರವಾಗಿರ್ತಕ್ಕಂಥ time. Education excellent, expected marks ಬರ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟ್ ಟೈಮ್ ಇದ್ದರೆ ಇಂಕ್ರಿಮೆಂಟ್ ಆಗುತ್ತೆ, ಉತ್ತಮ ಲಾಭಾಂಶ ಟೈಮು. ಬಿಸ್ನೆಸ್ ಮಾಡೋರಿಗೆ ಲಾಭವೋ ಲಾಭ, ದುಡ್ಡೋ ದುಡ್ಡು, ಸಖತ್ತಾಗಿದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ಬಿಟ್ರೆ ಕಿತ್ಕೊಂಡ್ಬಂದ್ಬಿಡುತ್ತೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗೋಚಾರ ರೀತಿ ಟ್ವೆಂಟಿ ಪರ್ಸೆಂಟ್ ಎಕ್ಸಲೆಂಟ್. ಮದುವೆ ಜೀವನ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಒಂದಾಗಬೇಕಾ ಎಕ್ಸಲೆಂಟ್ ಟೈಮ್. ಹೊಸ ವಧುವರನ್ನ ಹುಡುಕ್ತಾ ಇದ್ರೆ ಅಂದ್ಕೊಂಡಂಗೆ ಸಿಗ್ತಕ್ಕಂಥ ಒಂದು ಟೈಮು ಗೋಚಾರ ರೀತಿ ತೋರಿಸ್ತಾ ಇದೆ. ನಿಮ್ಮ ಜಾತಕದಲ್ಲೂ ಇದೇ ಇತ್ತ ಸೂಪರಾಗಿ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ಅದ್ಭುತವಾಗಿದೆ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ವಿಪರೀತ ಹೀಗೋ ಜಾಸ್ತಿ ಆಗುತ್ತೆ, ಕಡಿಮೆ ಮಾಡ್ಕೊಂಬಿಡಿ. ಎಜುಕೇಷನ್ ನೇಮ್ ಆ್ಯಂಡ್ ಫೇಮ್ ಬರುತ್ತೆ, ಸೆಲ್ ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಬೇಕು. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಫರ್ ಇದ್ದರೆ ಸಮ ಮಾತುಕತೆ ಆಗ್ಬೋದು, ಇಲ್ಲ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಹೆಚ್ಚಾಗಿ ಬರುತ್ತೆ, ಬಟ್ ಸೆಲ್ಫ್ ಎಫರ್ಟ್ ಹಾಕಬೇಕು. ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶು, ನಾನಾ ನೀನಾ ಅಂತ ಇಳಿದು ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಇಲ್ಲ ಜಗಳಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ. ಸ್ವಲ್ಪ ಕೋಪ ಬಿಟ್ಟರೆ ಒಳ್ಳೆಯದಾಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯ ನೋಡ್ಕೊಳ್ಳಿ. ನೆಕ್ಸ್ಟ್ ತುಲಾಲಗ್ನ. ತುಲಾಲಗ್ನದವ್ರಿಗೆ ಟ್ರಿಪ್ಪೋ ಟ್ರಿಪ್ಪು, ಎಲ್ಲ ಕಡೆ ಸುತ್ತಾಡೋ ಆಸೆ ಜಾಸ್ತಿ ಆಗುತ್ತೆ. ಆ ದೇವಸ್ಥಾನಕ್ಕೆ ಹೋಗಬೇಕು, ಈ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲಿ ಸುತ್ತಾಡಬೇಕು, ಅಲ್ಲಿ ಸುತ್ತಾಡಬೇಕು, ಈ ರೀತಿ ಪ್ಲ್ಯಾನ್ ಮಾಡ್ತಕ್ಕಂಥ ಒಂದು ತಿಂಗಳಾಗುತ್ತೆ, ಅಥವಾ ಹೋಗ್ಬೋದು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅಷ್ಟು ಸ್ಟ್ರೆಂತ್ ಇಲ್ಲ, ಸಾಧಾರಣವಾಗಿರ್ತಕ್ಕಂಥ ಟೈಮು. ಸೋಂಬೇರಿತನ ಜಾಸ್ತಿ ಆಗುತ್ತೆ. ಬಟ್ ಹೈಯರ್ ಎಜುಕೇಶ್ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಆಸೆ ಹುಟ್ಟುತ್ತೆ, ಸೇರ್ಕೊಳ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಸ್ವಲ್ಪ ದೂರದ ಊರಿಗೆ ಹೋಗ್ತಕ್ಕಂಥದ್ದು ಹೆಚ್ಚಾಗಿದೆ.
ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರ್ ಲೋಡು, ತುಲಾ ಲಗ್ನ ಸಿಕ್ಕಾಪಟ್ಟೆ ಪ್ರೆಷರ್ ಲೋಡು, ಬಟ್ ಸಾಧಾರಣ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಹಣ ಬರುತ್ತೆ, ಮತ್ತೆ ಲಾಸು, ಮತ್ತೆ ಹಣ ಬರುತ್ತೆ, ಕಡಿಮೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿದೆ. ಹಿರಿಯರಿಂದ ಸಮಸ್ಯೆ ಬರ್ಬೋದು, ಇಲ್ಲ ಸಾಲ್ವ್ ಆಗ್ಬೋದು, ಒಂಥರ ಡ್ಯುಯಲ್ ಕಾಂಬಿನೇಷನ್. ಬಟ್ ಸಮಸ್ಯೆ ಕಾಂಬಿನೇಷನ್ ಸ್ವಲ್ಪ ಹೆಚ್ಚಾಗಿದೆ. ಮದುವೆಗೆ ಫೋರ್ಸ್ ಮಾಡಿ ನಿಮ್ಮನ್ನು ಹಿಂಸೆ ಮಾಡ್ಬೋದು, ಸ್ವಲ್ಪ ಈ ಕಾಂಬಿನೇಷನ್ಸ್ ಎಲ್ಲ ಜಾಸ್ತಿ ಇದೆ. ಹಾಗೆ ಆರೋಗ್ಯ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಅಬ್ಸ್ಟೆಕಲ್ ಟೈಮ್, ಎಜುಕೇಷನ್ ಅಬ್ಸ್ಟೆಕಲು ಆಮೇಲೆ ವಿನ್ ಆಗುತ್ತೆ. ಜಾಬಲ್ಲಿ ಅವಮಾನ ಅಪವಾದಗಳು ಫಸ್ಟ್ ಬರುತ್ತೆ, ಆಮೇಲೆ ಸರಿ ಹೋಗುತ್ತೆ. ಜ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಕಷ್ಟ, ರೊಟೇಷನ್ ಕಷ್ಟ ಆಗುತ್ತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಸಡನ್ನಾಗಿ ದುಡ್ಡು ಬಂದ್ಬಿಡುತ್ತೆ, ಲಾಸ್ಟಲ್ಲಿ ಎಂಡಿಂಗಲ್ಲಿ ಕಷ್ಟ ಕೊಟ್ಟು ಕಷ್ಟ ಕೊಟ್ಟು ಬರುತ್ತೆ ಅಂತಾರಲ್ಲ ಹಂಗೆ. ಬರೋದು ಬಂತು ಪಟ್ ಪಟ್ ಅಂತ ಬಂದರೆ ಏನಾಗೋದು, ಮನ್ಸು ಆರಾಮಾಗಿರೋದಲ್ಲ ಅಂತಾರಲ್ಲ ಹಂಗೆ ನಿಮಗೆ ಲಾಸ್ಟಲ್ಲಿ ಬರ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ, ಆಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಮಾತುಕತೆ ಆಡದೇ ಇರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಕೆಡ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಕಸ್ಟಮರು, ಹಣ ರೊಟೇಷನ್ ತುಂಬ ಚೆನ್ನಾಗಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನ ಸುಖಕರವಾಗಿರ್ತಕ್ಕಂಥದ್ದು, ಸಣ್ಣ ಪುಟ್ಟ ಗಲಾಟೆ ಇರುತ್ತೆ, ಬಟ್ ಸರಿ ಹೋಗುತ್ತೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ರೆ ಅದ್ಭುತವಾಗಿರ್ತಕ್ಕಂಥ ಒಂದು ಟೈಮು, ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿದೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಡಲ್ ಇರ್ತಕ್ಕಂಥದ್ದು, ಕಾನ್ಸಂಟ್ರೇಟ್ ತಪ್ತೀರಾ. ಜಾಬಲ್ಲಿರೋರ್ಗೆ ಎಕ್ಸಲೆಂಟ್ ಟೈಮು, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡೋರಿಗೆ ವಿಪರೀತ ಹಣ ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸಿಕ್ಕಾಬಟ್ಟೆ ಹಣ. ಹಾಗೆ ಮದುವೆ ಜೀವನದಲ್ಲಿ ಸಿಕ್ಕಾಬಟ್ಟೆ ಗಲಾಟೆ, ಸಿಕ್ಕಾಬಟ್ಟೆ ಗಲಾಟೆ ತೋರಿಸ್ತಾ ಇದೆ. ಸುಮ್ಮನೆ ಬಿಡಿ, ಇಲ್ಲಾಂದರೆ ಕೋರ್ಟ್ಗೆ ಹೋಗ್ತಕ್ಕಂಥದ್ದು, ಸೆಪ್ರೇಷನ್ ಆಗ್ತಕ್ಕಂಥದ್ದು, ಡಿವೋರ್ಸ್ ಆಗ್ತಕ್ಕಂಥದ್ದು ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಲಾಸ್ಟಲ್ಲಿ ಮೆಡಿಸಿನ್ ಸಿಗ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಫೈನಾನ್ಷಿಯಲ್ ಟೈಟ್ ಜಾಸ್ತಿ ಆಗುತ್ತೆ, ವಿಪರೀತ ಫೈನಾನ್ಷಿಯಲ್ ಟೈಟು. ಯಾರಿಗಾರ ದುಡ್ಡು ಕೊಟ್ಟರೆ ವಾಪಸ್ ಬರೋದಿಲ್ಲ. ಎಜುಕೇಷನ್ ಬಹಳ ಸೋಂಬೇರಿತನ ಜಾಸ್ತಿ ಆಗುತ್ತೆ, ಓದಕ್ಕೆ ಮನಸ್ಸಾಗಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚಾಗುತ್ತೆ, ಜಾಬ್ ಇಷ್ಟ ಆಗಲ್ಲ, ಜಾಬ್ ಚೇಂಜ್ ಮಾಡಬೇಕು ಅನ್ನೋ ಮನಸ್ಸು ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ವಿಪರೀತ ಲಾಸು, ಸ್ಟಕ್ಕು, ಮೋಸ ಎಲ್ಲ ಹೆಚ್ಚಾಗುತ್ತೆ. ಸ್ವಲ್ಪ ಅಷ್ಟು ಬಲವಾಗಿಲ್ಲ ಗೋಚಾರ ರೀತಿ. ಮದುವೆ ಜೀವನದಲ್ಲಿ ಸೆಲೆಕ್ಟಿವ್ ಕೋಪ, ಸಣ್ಣ ಪುಟ್ಟ ಮ್ಯಾಟ್ರಿಗೆ, ಸಿಲ್ಲಿ ಮ್ಯಾಟರ್ಸ್ಗೆ ಕಿತ್ತಾಡ್ತಕ್ಕಂಥ ಒಂದು ಟೈಮು. ಸಮಾಧಾನವಾಗಿರಿ, ಕಿತ್ತಾಡಕ್ಕೆ ಹೋಗಬೇಡಿ, ಇಲ್ಲಾಂದರೆ ಸೆಪ್ರೇಷನ್ ಆಗ್ತೀರಾ, ಒಂದೇ ಮಲ್ಲಿದ್ರು ಬೇರೆ ಬೇರೆ ಮಲ್ಕೋತೀರಾ ಅಂಥ ಒಂದು ಟೈಮ್. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಲಾಸ್ಟ್ ಒನ್ ಮೀನ ಲಗ್ನ. ಒಂದು ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಮನೆ ತೊಗೋಬೇಕು ಅನ್ನೋರಿಗೆ ಎಕ್ಸಲೆಂಟ್ ಟೈಮ್. ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರೋರಿಗೆ ಆಲಸ್ಯ ಹೆಚ್ಚಾಗುತ್ತೆ, ಬಟ್ ವಿನ್. ಬಿಸ್ನೆಸ್ ಮಾಡೋರಿಗೆ ನಾರ್ಮಲ್ ಹಣ ರೊಟೇಷನ್ ಆಗುತ್ತೆ.
ಮದುವೆ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರೀತಿ ಕಡಿಮೆ ಆಗುತ್ತೆ, ಬಟ್ ಅನುಸರಿಸ್ಕೊಂಡು ಹೋಗ್ತಕ್ಕಂಥ ಒಂದು ಕಾಂಬಿನೇಷನ್. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ನರದೌರ್ಬಲ್ಯಗಳು ಹೆಚ್ಚಾಗುತ್ತೆ, ಸ್ಕಿನ್ ಪ್ರಾಬ್ಲಮ್ ಹೆಚ್ಚಾಗುತ್ತೆ, ವೀಸಿಂಗ್ ಇದ್ದವ್ರಿಗೆ ವೀಸಿಂಗ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಈ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಮೀನಾ ಲಗ್ನದವರು. ಇಷ್ಟು ಈ ಬುಧನ ಪ್ರವೇಶದ ಒಂದು ಇನ್ಫಾರ್ಮೇಷನ್ ಫಲಗಳು ಎಲ್ಲರಿಗೂ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಬುಧ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿದ್ದರೆ ಮಾತ್ರ ಅಪ್ಲೈ ಆಗುತ್ತೆ, ಎಲ್ಲವೂ ಫಲ ಕೊಡುತ್ತೆ. ಎಷ್ಟು? Twenty percent. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.